ಮಂಡ್ಯ ತಾಲೂಕಿನ ಕಾಳೇನಹಳ್ಳಿ ಬಳಿ ಕೋರ್ಟ್ ಆದೇಶ ಉಲ್ಲಂಘಿಸಿ ಅಕ್ರಮ ಗಣಿಗಾರಿಕೆ ಮುಂದುವರಿಕೆ. ಗಣಿಗಾರಿಕೆಯಿಂದ 27 ಕುರಿಗಳ ಸಾವು, ರೈತನಿಗಿಲ್ಲ ರಕ್ಷಣೆ. ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಆಕ್ರೋಶ.
ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೂ, ಪತ್ರಿಕಾ ವರದಿಗಾರರಿಗೂ ಹಾಗೂ ಎಲ್ಲ ಮಾಧ್ಯಮ ಸ್ನೇಹಿತರಿಗೂ ಸ್ವಾಗತಿಸಿ, ಈ ಒಂದು ಪತ್ರಿಕಾಗೋಷ್ಠಿ ಕಾರಣಾಂತರದಿಂದ ಸ್ವಲ್ಪ ತಡ ಆಗಿದೆ. ಮೊಟ್ಟ ಮೊದಲಿಗೆ ಎಲ್ಲರೂ ಮನ್ನಿಸಬೇಕಾಗಿ ವಿನಂತಿಸಿ, ನಾನು ವಿನಯ್ ಕುಮಾರ್ ವಕೀಲರು ಹಾಗೂ ನನ್ನ ಸಹೋದ್ಯೋಗಿಯಾದಂತಹ ರಿತಿಕ್ ಗೌಡ ಅವರು ಸಹ ವಕೀಲರಿದ್ದಾರೆ ಹಾಗೂ ವೀರಣ್ಣಗೌಡರು ಅವರು ಸಹ ಸಮಾಜ ಸೇವಕರಿದ್ದಾರೆ ಹಾಗೂ ಶರತ್ ಕುಮಾರ್ ನೊಂದಂತಹ ರೈತ ಅವರು ಇದ್ದಾರೆ ಹಾಗೂ ವಿಶ್ವ ಅವರಿದ್ದಾರೆ, ರೈತ ಮುಖಂಡರು ಅವರು ಸಹ ಈ ಒಂದು ಪತ್ರಿಕಾಗೋಷ್ಠಿಗೆ ಭಾಗವಹಿಸಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಒಬ್ಬ ರೈತನ ಹಿತರಕ್ಷಣೆ ಕುರಿತು ಹಾಗೂ ಆ ರೈತನ ವಿರುದ್ಧ ಆಗಿರತಕ್ಕಂತಹ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತಹ ಇದೆ. ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಕಾರಣ, ಒಂದು ಕ್ರಷರ್ನ ವಿರುದ್ಧ ನ್ಯಾಯಾಲಯದ ಆದೇಶ ಉಲ್ಲಂಘನೆ ಆಗಿದ್ದರೂ ಸಹ ಅವರು ರಾಜಾರೋಷವಾಗಿ ಏನು ಕ್ರಷರ್ನ ನಡೆಸ್ತಾ ಇದ್ದಾರೆ, ರಾಜಾರೋಷವಾಗಿ ಏನು ಕ್ರಷರ್ನ ನಡೆಸ್ತಾ ಇದ್ದಾರೆ, ತಡೆಯಾಜ್ಞೆ ಇದ್ರೂ ಸಹ ಅದನ್ನು ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಸವಿಸ್ತರವಾಗಿ ವಿಚಾರನ ತಿಳಿಸೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿನ ನೇಮಿಸಿದ್ದೀವಿ. ಈ ವಿಚಾರವಾಗಿ ನಮ್ಮ ಸಹೋದ್ಯೋಗಿಯಾದಂತಹ ರಿತಿಕ್ ಗೌಡ ಅವರು ತಮ್ಮಲ್ಲಿ ಸವಿಸ್ತರವಾಗಿ ವಿಚಾರನ ತಿಳಿಸ್ತಾ ಇದ್ದಾರೆ.
ಈ ಒಂದೇನು ಕೇಸ್ ಆಗಿದೆ ಸಿವಿಲ್ ಡಿಸ್ಪ್ಯೂಟ್, ಇಲ್ಲಿ OS number 24/2024 ಅಂತ ಒಂದು ಇಂಜಂಕ್ಷನ್ ಸೂಟ್ ಹಾಕ್ತೀವಿ. ಯಾವುದು ಇವರು ಶರತ್ ಅನ್ನೋರು ನಮ್ಮ ಕ್ಲೈಂಟ್ ವಾದಿ ವಿರುದ್ಧವಾಗಿ ಯಾರು ಹಾಕ್ತೀವಿ, PC Narasimhegowda ಅಂತ NM crusher ನಡೆಸ್ತಾ ಇರುವಂಥ ಇವ್ರು ರೆಸ್ಪಾಂಡೆಂಟ್ ಇರ್ತಾರೆ, ಅವ್ರ ಮೇಲೆ ಒಂದು ಇಂಜಂಕ್ಷನ್ ಸೂಟ್ ಹಾಕ್ತೀವಿ. ಮೇನ್ ಉದ್ದೇಶ ಇರೋದಿಷ್ಟೇ, ಇಲ್ಲಿ ಕಾಲೇನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ, ಶ್ರೀರಂಗಪಟ್ಟಣ ತಾಲೂಕಲ್ಲಿ ಕ್ರಷಿಂಗ್ ಆಕ್ಟಿವಿಟಿ ನಡೀತದೆ. ಅದು ಇಲ್ಲಿಗಲ್ ಕ್ರಷರ್ ಅಂತ ನಾವು ಒಂದು ಹಾಕ್ತೀವಿ. ಮತ್ತು ಅದ್ರ ಸಂಬಂಧಪಟ್ಟಂಗೆ 70ರಿಂದ 80 ಮೇಕೆಗಳ ಸಾಗಾಣಿಕೆ ನಡೀತಾ ಇದ್ದಾರೆ. ಅದ್ರ ಈಗೀಗ ಆಲ್ರೆಡಿ 27 ಮೇಕೆ ಮೃತಪಟ್ಟಿವೆ. ಏನಕ್ಕೆ ಮೃತಪಟ್ಟಿದೆ ಅಂತ ಕುಲಂಕುಷವಾಗಿ ನೋಡಿದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಸಲ್ಲೂ ಸ್ಪೆಸಿಫಿಕ್ ಆಗಿ ಏನು ಹೇಳುತ್ತೆ ಅಂದರೆ, due to lung disorders and froth filled diseases ಅಂತ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೊಡ್ತಾರೆ. ಯಾರು ಕೊಟ್ಟಿರೋದು ಅಂತಂದರೆ ವೆಟರ್ನರಿ ಡಾಕ್ಟರ್ ಆದಂಥ ಆ ಗ್ರಾಮಕ್ಕೆ ವೆಟರ್ನರಿ ಡಾಕ್ಟರ್ ಅವರು ಸರ್ಟಿಫೈ ಮಾಡ್ತಾರೆ ಕಾಸ್ ಆಫ್ the death ಗೋಟ್ಸ್ಗೆ ಸಂಬಂಧಪಟ್ಟಂಗೆ. ಇಲ್ಲಿ ಡೆತ್ ಆಗಿದ ತಕ್ಷಣ ಏನಾಗಿದೆ, ಇಲ್ಲಿ 8 ತಿಂಗಳಿಂದೆ, ಅಂದರೆ 8 ತಿಂಗಳು ಸಮಯದಲ್ಲಿ ವ್ಯಾಪ್ತದಲ್ಲಿ ಈ ಕ್ರಷರ್ ಒಂದು ರನ್ ಆಗ್ತಕ್ಕಂಥದ್ದು. ಈ ಹಾನರಬಲ್ ಕೋರ್ಟ್ ಗಮನಕ್ಕೆ ತಂದಾಗಿದ್ದ ತಕ್ಷಣ ಪ್ರೈಮಾಫೆಸಿ ಎಲ್ಲ ರೆಕಾರ್ಡ್ಸ್ನೆಲ್ಲ ವೆರಿಫಿಕೇಷನ್ ಆದಮೇಲೆ ವಾದಿಗೆ ಅಂದರೆ ಶರತ್ ಕುಮಾರ್ ಅವ್ರಿಗೆ ಸ್ಟೇ ಕೊಡುತ್ತೆ. ಯಾವ ಥರ ಸ್ಟೇ ಅಂದರೆ, ಸ್ಟೇ ಕಾಪಿ ಕೂಡ ತಂದಿದ್ದೀನಿ. Defendants, their agent, servants shall be restrained from crushing or any blasting activities ಅಂತ ಒಂದು ಸ್ಟೇ ಕೊಟ್ಟಿರೋಂತಕ್ಕದ್ದು. ಅದಾದರೂ ಸಹ ಈಗ ಆಲ್ರೆಡಿ 22ಕ್ಕೆ ಕೇಸ್ ಇದೆ, ಅದು ಸ್ಟೇ ಕಂಟಿನ್ಯೂ ಆಗ್ತಾನೇ ಇದೆ. ಆದರೂ ಸಹ ನಿನ್ನೆ ಏಕಾಏಕಿ ಕಾನೂನು ಉಲ್ಲಂಘನೆ ಮಾಡಿ, ಆದೇಶನ ಉಲ್ಲಂಘನೆ ಮಾಡಿ, ಒಂದು ಯಾವುದೇ ನ್ಯಾಯಾಲಯಕ್ಕಾಗಲಿ ನ್ಯಾಯಾಧೀಶರಿಗಾಗಲಿ ತೀರ್ಪಿಗಾಗಲಿ ಬೆಲೆ ಇಲ್ಲದೆ ಧಿಕ್ಕರಿಸ್ಕೊಂಡು ಇಲ್ಲಿ 5:30 ಸಮಯದಲ್ಲಿ ನಿನ್ನೆ ಸಂಜೆ ಮತ್ತೆ ಕ್ರಷರ್ ನಡೀತಾ ಇದೆ, ಕ್ರಷಿಂಗ್ ನಡೀತಾ ಇದೆ. ಇಲ್ಲಿ 112 ಪೊಲೀಸರಿಗೂ ವಿಚಾರ ತಿಳಿಸಿದೆ, ಸಂಬಂಧಪಟ್ಟ ಅಧಿಕಾರಿಗಳಿಗೂ ಆದೇಶದ ಉಲ್ಲಂಘನೆ ಆಗ್ತಿರೋದಕ್ಕೆ ಮಾಹಿತಿ ಇದೆ. ಸೀನಿಯರ್ ಜಿಯಾಲಜಿಸ್ಟ್ ಮಂಡ್ಯ ಆಗಿರ್ಬೋದು, ಬಿಟ್ಟರೆ pollution board, Karnataka state pollution board Mandya ಅವ್ರದಕ್ಕೆ ಆಗಿರ್ಬೋದು, SP ಆಗಿರ್ಬೋದು, ಹಾನರಬಲ್ DC ಆಗಿರ್ಬೋದು, ಎಲ್ಲರ ಗಮನಕ್ಕೂ ತಂದರೂ ಸಹ ಇದು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಇಲ್ಲಿ ಕುಲಂಕುಷವಾಗಿ ಅಬ್ಸರ್ವ್ ಮಾಡಬೇಕೇನಂದ್ರೆ, ನ್ಯಾಯಾಧೀಶರನ್ನ ತೀರ್ಪು ಕೊಟ್ಬಿಟ್ಟಿದ್ದಾರೆ. ಇದನ್ನು ಫಾಲೋ ಮಾಡಬೇಕಾಗಿರೋರು ಯಾರು? ಎಕ್ಸಿಕ್ಯೂಟಿವ್ ಡಿಪಾರ್ಟ್ಮೆಂಟಲ್ಲಿರೋರು, ಅಡ್ಮಿನಿಸ್ಟ್ರೇಷನ್ ಲೈನು. ಅಲ್ಲಿಂದ ಸೆಂಟ್ರಲೈಸ್ ಆಗ್ತದೆ ಪವರು. ಒಬ್ಬರ ಮೇಲೆ ಒಬ್ಬರು ಹೇಳ್ಬಿಟ್ಟು ಕೈ ತೊಳ್ಕೊಳ್ಳುವಂಥ ವ್ಯವಸ್ಥೆ ಆಗ್ತದೆ. ಇಲ್ಲಿ ಆನ್ ಕ್ರೀಮಿ ಲೇಯರಲ್ಲಿ ಕರಪ್ಟ್ ಟ್ರಾನ್ಸಾಕ್ಷನ್ ಎದ್ದು ಕಾಣ್ತದೆ. ಅಧಿಕಾರಿಗಳು ಫಾಲೋ ಮಾಡಬೇಕು ಇದನ್ನ, ಸ್ಟ್ರಿಕ್ಟ್ ರೂಲ್ಸ್ನ. ಇದು ಆ ಕೋರ್ಟ್ ಆರ್ಡರ್ಗೆ ಬೆಲೆ ಇಲ್ಲ ಅಂತಂದ್ರೆ ಏನಾಯಿತು? ಇಲ್ಲಿ ಮೇಯ್ನ್ ಆಗಿ ಇವರು 70ರಿಂದ 80 ಮೇಕೆ ಸಾಕೊಂಡಿದ್ದಾರೆ. ಧೂಳು ದುಪ್ಟ ಬಂದು ಸುಮಾರು ಮೇಕೆಗಳು ಸತ್ತಿದ್ದಾವೆ. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಆಗಿದೆ. ಆರ್ಡರ್ ಇದ್ರೂ ಸಹ, ಆನರಬಲ್ ಕೋರ್ಟ್ ಆರ್ಡರ್ ಇದ್ರೂ ಸಹ ಉಲ್ಲಂಘನೆ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂದರೆ ಅವ್ರು ಕಮರ್ಷಿಯಲ್ ಆಕ್ಟಿವಿಟಿ, ಕ್ರಷಿಂಗ್ ಆಕ್ಟಿವಿಟಿ ಐದಾರು ಸುಮಾರು ಕೋಟಿ ಇನ್ವೆಸ್ಟ್ ಮಾಡಿದೀನಿ ಅಂತ ನಡೀತಾ ಇರೋದಾ? ಕೋರ್ಟ್ ಆರ್ಡ್ರಿಗೆ ಬೆಲೆ ಇಲ್ವಾ? ನ್ಯಾಯಾಂಗಕ್ಕೆ ಬೆಲೆ ಇಲ್ವಾ? ರೈತರಿಗೇನೆ ಹಿಂಗಾಯಿತು ಅಂತಂದರೆ ಕಾಮನ್ ಪೀಪಲ್ ಬಿಡಿ, ರೈತ ಪಾಪ ಅವ್ರಿಗೆ ಏನು, ಯಾರ ಆಸರೆ? ಡಸ್ಟು ಕೂಡ ಬೀಳ್ತಿದೆ, ಮೇವು ಮೇಲೆಲ್ಲ ಬೀಳ್ತಿದೆ. With live location, GPS photos, satellite photos with documentation honourable court ಮುಂದೆ ಪ್ರೊಡ್ಯೂಸ್ ಮಾಡಿದ್ದೀನಿ. ಇವರು ಆದಮೇಲೂ ಸಹ ಕಂಟೆಂಪ್ಟ್ ಮಾಡ್ತಾರೆ. ಅಂದರೆ ನ್ಯಾಯ ಆದೇಶನ ಉಲ್ಲಂಘನೆ ಮಾಡಿದಾಗ ಕಂಟೆಂಪ್ಟ್ ಪಿಟಿಷನ್ ಅಂತ ಒಂದು ಬರುತ್ತೆ. ಆ ಕಂಟೆಂಪ್ಟ್ ಪಿಟಿಷನ್ ಕೂಡ ಹಾನರಬಲ್ ಕೋರ್ಟ್ ಮುಂದೆ ಈಗಿದೆ. ಫಸ್ಟು ಇದು ಮಂಡ್ಯ ಜಿಲ್ಲೆ ಕೋರ್ಟಲ್ಲಿ ಬರುತ್ತೆ, ವೆಕೇಶನಲ್ ಕೋರ್ಟಲ್ಲಿ ಹಾಕಿದ್ದು. ಅವಾಗ ವೆಕೇಶನ್ ಇತ್ತು, civil vacation. Once the vacation is over, it will be transferred to the local or the jurisdictional court. ಅದು ಶ್ರೀರಂಗಪಟ್ಟಣದಲ್ಲಿರೋದ್ರಿಂದ ಶ್ರೀರಂಗಪಟ್ಟಣದಲ್ಲಿ ಜಾರಿ ಆಗ್ತದೆ. ಇವರು ಉಲ್ಲಂಘನೆ ಮಾಡಿರೋದಕ್ಕೆ ಗೌರ್ಮೆಂಟ್ ಅಫಿಷಿಯಲ್ಸ್ ಆಗಿರಲಿ ಮತ್ತು ಅಲ್ಲಿ ಕೋರ್ಟ್ ಕಮಿಷನರ್ ಅಪಾಯಿಂಟ್ಮೆಂಟ್ ಆಗಿರಲಿ, ಎಲ್ಲ ನ್ಯಾಯಾಲಯಕ್ಕೆ ಇದ್ರೂ ಸಹ ನ್ಯಾಯಾಲಯಕ್ಕೆ ಬೆಲೆ ಕೊಡದಂತೆ, ನ್ಯಾಯಾಧೀಶರ ತೀರ್ಪಿಗೆ ಬೆಲೆ ಕೊಡದಂತೆ ಬೇಕು ಅಂತ voluntarily wilful disobedience towards the honourable court's order ಈ ಥರ ನಡೀತಾ ಇರೋದ್ರಿಂದ ಸಾಮಾಜಿಕವಾಗಿ ಮತ್ತು ನಮ್ಮ ರೈತರ ಹಿತಾಸಕ್ತಿ ಹಿತರಕ್ಷಣೆಗಾಗಿ ಈ ಒಂದು ವಿಚಾರನ ನಮ್ಮೆಲ್ಲ ಸ್ನೇಹಿತರಿಗೆ ಮುಟ್ಸೋದಕ್ಕೆ.
ಯಾವ ಸರ್ ಇದು?
ಇದು ಕಾಲೇನಹಳ್ಳಿ ಗ್ರಾಮ, ಮಂಡ್ಯ ಜಿಲ್ಲೆ, TM Hosur.
ನೋಟಲ್ಲಿ ಏನು ಅಡ್ರೆಸ್ ಇಲ್ಲ. ಯಾರೋ ನರಸಿಂಹಗೌಡ ಅಕ್ರಮವಾಗಿ ಕ್ರಷರ್ ನಡೀತಾ ಇದೆ.
ಒಂದು ಯಾವ ಈಗ ಯಾವ ತಾಲೂಕು, ಎಲ್ಲಿ ಕ್ರಷರ್ ನಡೀತಾ
ಇದ್ರದ್ದು ಒಂದು ಕಾಪಿ ಕೊಡ್ತೀನಿ,
ಇಲ್ಲ, ಇನ್ನೊಂದು ಕಾಪಿ ಇದೆ, ಅದು ನಿಮ್ಗೆ ಕೊಡ್ತೀನಿ ನಾನು
ಇರೋದು?
ಕೋರ್ಟ್ ಆರ್ಡರ್ ಕಾಪಿ.
ಕೋರ್ಟ್ ಆರ್ಡರ್ ಜೊತೆಗೆ.
ಶರತ್ ಕುಮಾರ್ ರೈತ, ಯಾವ ಊರು ಸರ್?
ಸರ್, ನಾವು TM ಹೊಸೂರಿನವರು.
TM ಹೊಸೂರವರು.
TM Hosur, survey number 30/5,
ಪರವಾಗಿಲ್ಲ, ನಾನು ಹೇಳ್ತಿರೋದು ನಿಮ್ಮ ಊರು ಯಾವ ಸರ್?
TM Hosur.
TM Hosur ಬಂದು ಶರತ್ ಕುಮಾರ್.
ಹ್ಞೂ,
ನೀವು ಎಷ್ಟು ವರ್ಷದಿಂದ ವಾಸ ಇದ್ರಿ ಸರ್ ನೀವು?
ನಾವು ನಮ್ಮ ಪಿತ್ರಾರ್ಜಿತವಾಗಿ ತಲಾಂತರ ಬಂದೀವಿ.
ಎಷ್ಟು ವರ್ಷದಿಂದ ವಾಸ ಇದ್ರಿ ಸರ್ ನೀವು?
ನಾವು ಇಲ್ಲಿ ಫಾರಮ್ ಮಾಡಿ ಒಂದು 5 ವರ್ಷದಿಂದ ಗದ್ದೆ ಜಮೀನು ಹತ್ರ ಇದ್ದೀವಿ.
ಸರ್ ಸರ್ ಅದಲ್ಲ ಸರ್, ನೀವು ಎಷ್ಟು ವರ್ಷದಿಂದ TM
ನೀವು ವಾಸ ಮೂಲತಃ ಎಲ್ಲಿರೋರು ಅವ್ರ ಪಿತ್ರ
ನಾವು ಒಂದು 20-25 ವರ್ಷದಿಂದ ವಾಸಾಗಿವಿ.
ಹೊಸೂರಲ್ಲಿ ಎಷ್ಟು ವರ್ಷದಿಂದ ವಾಸ ಇದ್ರಿ? ಮೊನ್ನೆ ಮೊನ್ನೆ ಬಂದಿಲ್ಲ ತಾನೆ, ಆಯ್ತಾ?
ಇಲ್ಲ ಇಲ್ಲ ಇಲ್ಲ.
ಅಕ್ರಮ ಗಣಿಗಾರಿಕೆ ಅಂತ ಅನ್ನೋದು ಯಾವತ್ತೂ ತಲೆ ಎತ್ತುತ್ತದು.
ಹೌದು ಹೌದು
ಕ್ಲಿಯರಾ? ನಿಮ್ಮ ಮುತ್ತಾತಂದ್ರೆ ಮಾಡಿದ್ರೆ, ಇನ್ನೊಬ್ರು ಮಾಡಿದ್ರೆ, ನಿಮ್ಮ ಅಣ್ಣ ತಮ್ಮಂದಿರು ಮಾಡಿದ್ರೆ ನನಗೆ ಗೊತ್ತಿಲ್ಲ. TM Hosur ನಿಜನಾ?
ಹೌದು
ಎಲ್ಲ ಬರೀ ಕ್ರಷರು, ಮನಗೊಂಡು ಟ್ರಾಕ್ಟ್ರು, ಟಿಪ್ಪರ್ಗಳು ಇಟ್ಕೊಂಡಿದ್ದಾರೆ, ಆಯ್ತಾ?
ಹೌದು ಹೌದು ಹೌದು
ಮೊನ್ನೆ ಕೂಡ ಗಲಾಟೆ ಕೂಡ ಆಗೈತೆ. ಇದೇ ಕ್ರಷರ್ ಅವರಾ?
ಹೌದು ಹೌದು ಹೌದು. ಇಲ್ಲ ಇಲ್ಲ, ಬೇರೆ ಬೇರೆ ಕಸರು ಇದು ಸ್ಟಾಪ್ ಆಗಿತ್ತು ಅವತ್ತು.
ಇದೇ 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 ಕ್ರಷರ್ ಅವರಾ? ಬೇರೆ ಕ್ರಷರ್ ಅವರೇ.
ಹ್ಞೂ,
ನಿಮ್ಮ ಜಮೀನಿರತ್ತೆ ಕ್ರಷರ್ ಪಕ್ಕದಲ್ಲಿ ಬಂದಿದ್ದೀರಿ.
ಹೌದು
ನೀವು ಕೂಡ ಪುಡುಗಾಸು ಚಿಲ್ಲರೆ ಕಾಸುಗಳು ಇಸ್ಕೊಂಡು ತಿರುಪನ ಈ ಹೋರಾಟಗಾರರೆಲ್ಲ ನೀವು ಅವಮಾನ ಮಾಡ್ತೀರಿ. ಬಟ್ ನೀವಲ್ಲ, ನಿಮ್ಗೆ ಯಾರು ಸಪೋರ್ಟ್ ಮಾಡ್ಕೊಂಡ್ ಬರ್ತಾರೋ ಇಂಥ ಇಂಥ 100 ಕೇಸ್ ಆಗಿದ್ದಾವೆ.
ಹೌದು ಸರ್.
ಅವರೆಲ್ಲ ಏನ್ ಮಾಡೋದು ಅಂದ್ರೆ ಪುಡುಗಾಸು ಕೊಡೋದು, ಕೊಂಡ್ಕೊಳ್ಳೋದು, ಆಗೋದು, ಇದೇ ಕತೆಗಳಾಗೋಯ್ತು.
ಹೌದು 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 ಸರ್.
ಈಗ ನೀವು ಬಂದಿದ್ದೀರಿ, ಏನೋ ಮೇಕೆಗಳು ಸತ್ತೋದ, ನೀವು ಬಂಡವಾಳ ಹಾಕಿರೋದು ನಿಮ್ಗೆ ನೋವು ಕಾಣಿಸ್ತಾ ಐತೆ.
ಹೌದು.
ಈ ಹಿಂದೆ ಆ ಧೂಳಿಂದೆಲ್ಲ ಸಫರ್ ಪಟ್ರಲ್ಲ ಜನ, ಅವಾಗ ಯಾಕೆ ನೀವು ಬೀದಿ ಬರ್ಲಿಲ್ಲ ನೀವು ರೈತರ?
ಹಾಂ ಸರ್, ನಾವು 25 ವರ್ಷದಿಂದ ಬತ್ತಿದ್ದೋ ಸರಿ. ನಾವು ಆಗ ಅಲ್ಲೇ ಫಾರಮ್ ಮಾಡಿರಲಿಲ್ಲ ನಾವೇನು. ನಮ್ಮ ಜಮೀನು ಬತ್ತಿದ್ದೋ ಹೋಯ್ತಿದ್ದೋ.
ಸರ್ ಅದಲ್ಲ ಸರ್, ನೀವು ಫಾರಂ ಮಾಡಿದ್ರೆ ನಿಮ್ಗೆ ನೋವು ಗೊತ್ತಾಗ್ತೈತೆ.
ಹೌದು
ಅಂತ ಮೇಕೆಗಳು ಎಷ್ಟು ಇದು ಅಲ್ಲಿ ಇಲ್ಲಿವರೆಗೂ ಸತ್ತಿರ್ಬೋದು, ಅಥವಾ ಎಷ್ಟು ಅಲ್ಲ ಜನ ಜಾನುವಾರುಗಳು ತೊಂದರೆ ಆಗಿರ್ಬೋದು, ಎಷ್ಟು ಆರೋಗ್ಯದ ಜನ್ಮ ಆದ್ರೂ ನೀವು ನಿಮ್ಮ ಊರ್ನವರು ಮತ್ತೆ ನೀವು ಅಕ್ಕಪಕ್ಕದ ಊರವರು ಕೂಡ ಈಗಲೂ ಕೂಡ ಅವ್ರು ಸಪೋರ್ಟ್ ಮಾಡ್ತಾ ಇದ್ದೀರಿ. ನೀವು
ಸರ್, ನಾವು ಯಾರೂ ಸಪೋರ್ಟು ಮಾಡ್ತಾಯಿಲ್ಲ. ನಾವು ಅದರಲ್ಲಿ
ಸಪೋರ್ಟ್ ಮಾಡಿದ್ರೆ ಕ್ರಷರ್ ಹೆಂಗ್ರಿ ಬರ್ತಾರೆ ಅಲ್ಲಿ?
ಸರ್, ಅಧಿಕಾರಿಗಳ್ಗೆ ಎಲ್ಲರಿಗೂ ಇಂಫಾರ್ಮೇಷನ್ ಕೊಟ್ಟಿದ್ದೀವಿ ಅರ್ಜಿ ಮುಖಾಂತರ ಎಲ್ಲನ.
ಆಮೇಲೆ ರಸ್ತೆ ಸರ್, ವಕೀಲ್ರೆ ನೀವು ರಸ್ತೆನೆ ಗಮನಿಸಿ. TM ಆಫ್ ಮಾಡಪ್ಪ ರೆಕಾರ್ಡ್. ಇದು TO Mysuru ರಸ್ತೆ ಹೋಗಕ್ಕೆ
ಚೀಲಗಳು ಇರ್ತಾರಲ್ಲ, ಆ ಚೀಲಗಳು 30% ಬದುಕಕ್ಕೋಸ್ಕರ 70% ಜನಗಳನ್ನ ಹಾಳು ಮಾಡ್ತಾ ಇದಾರೆ. ಈಗ ಯಾರು ಹೊರಗಡೆ ಬಂದ್ರೆ ಇವಾಗ ಆಲ್ರೆಡಿ 2 ಸತಿ ಅಲ್ಲೇ ಅಟೆಂಪ್ಟ್ ಆಗಿತ್ತು. ಅದನ್ನ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದೀವಿ ಒಂದ್ಸತಿ.
ಎಲ್ಲಾನು ಮಾಡ್ತಾರೆ ಸರ್, ಎಲ್ಲಾನು ಮಾಡ್ತಾರೆ. ಈಗ ಆಯ್ತು ಸರ್, ಅದೇನು ಕಾಪಿ
ತಿಂಗಳು ಹೋದ ವರ್ಷನೇ ಕೊಟ್ಟಿದ್ದಾರೆ, ಯಾವುದೇ ಕ್ರಮ ಕೈಗೊಂಡಿಲ್ಲ. ಅವ್ರೇನಾಗುತ್ತೆ, ಫಸ್ಟು ಗ್ರಾಮಸ್ಥರೆಲ್ಲ ಸೇರಿ ಕೊಟ್ಬಿಡ್ತಾರೆ. ನೀವು ಹೇಳ್ದಂಗೆ ಕೆಲವು ಗ್ರಾಮಸ್ಥರು ಅವ್ರ ಕಡೆಗೆ ಹೋಗ್ಬೋದು, ಒಂದು ಟ್ರ್ಯಾಕ್ಟರ್ ತೆಗೆದು ಕೊಡ್ಬೋದು.
2-3 ಗಣ ಹೋಗುತ್ತೆ ಅಲ್ಲೇನೆ.
ಅದಕ್ಕೇನೆ ಉಳ್ಕೊಂಡಿರೋ ಕೊನೆ ಇದು.
ತಡೆಯಾಜ್ಞೆ ಕೊಟ್ಟಿರೋ ಡೇಟ್ ಯಾವತ್ರಿ?
18/5.
18/5. ಇದನ್ನ ಸಂಬಂಧಪಟ್ಟ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ
ಎಲ್ಲರಿಗೂ ಕೊಟ್ಟಿ, ಅದು ರೆಕಾರ್ಡ್ಸು ಇದೆ, ಅದ್ರ ರೆಕಾರ್ಡ್ಸು ಇದೆ.
ಅದಾದ ನಂತರನೂ ಕೂಡ ನಡೀತಿದೆಯಾ?
ನಡೀತಿದೆ.
ನೋಡಿದೀರಾ?
ಹೌದು, ನಿನ್ನೆ ನಡೀತಾ ಕಂಟೆಂಪ್ಟ್ ಹಾಕಿದೀವಿ, ಅದು ಡಿಸೈಡಿಂಗ್ ಅಲ್ಲಿ ಇದೆ.
ಕಂಟೆಂಪ್ಟ್ ಹೋಗಿ
ನೋಡಿ ಸರ್, ಇಲ್ಲಿ ನಾನು ಅದನ್ನೇ ಹೇಳ್ತಿರೋದು, ನ್ಯಾಯಾಧೀಶರು ನ್ಯಾಯನ ಒದಗಿಸ್ತಾ ಇದ್ದಾರೆ, ನ್ಯಾಯವಾದಿಗಳು ವಾದ ಮಾಡ್ತಾ ಇದ್ದಾರೆ. ಇದ್ರ ಮಧ್ಯದಲ್ಲಿ ಫಾಲೋ ಮಾಡ್ಬೇಕಾಗಿರೋರು ಯಾರು ಸರ್?
ಕಾರ್ಯಾಂಗ ಏನಿದೆ
ಮಾಡದೇ ಇರೋದಕ್ಕೆ ಯಾರು ಹೊಣೆ? ಈಗ ಯಾರನ್ನು ಹೊಣೆ ಮಾಡ್ತೀರಿ? ಅವ್ರನ್ನ ಅವ್ರ ಮೇಲೆ ಒಂದು ಕಂಟೆಂಪ್ಟ್ ಹೋಗಿ
ಅದನ್ನು ಹೋಗಿದ್ದೀನಿ ಕಂಟೆಂಪ್ಟು, ಅದು ಇನ್ನೂ ಪ್ರೊಸೀಡಿಂಗ್ ಅಲ್ಲಿ ಇದೆ. ಯಾಕಂದ್ರೆ ಈಗ ಗೌರ್ಮೆಂಟ್ ಹಾಲಿಡೇಸ್ ಪ್ರೊಸೀಡಿಂಗ್ ನಡೀತಿಲ್ಲ ಒಂದು. ಅದನ್ನ ಅವ್ರು ದುರ್ಬಳಕೆ ಮಾಡ್ಕೊಂಡು, ಕೋರ್ಟ್ ಆದೇಶನೇ ದುರ್ಬಳಕೆ ಮಾಡ್ಕೊಂಡ್ರೆ ಹೆಂಗೆ ಅನ್ನೋದನ್ನ ನಿಮ್ಗೆ ಗಮನಕ್ಕೆ ತರ್ತಾ ಇದೀನಿ ನಾನು. ನೋಡಿ,
ಅದೊಂದು ಕಾಪಿಗಳು ಕೊಡಿ, ನೋಡೋಣ. ಅದನ್ನ ಬಿಟ್ಟು ಇನ್ನೇನು ಮಾಡಕ್ಕಾಗಲ್ಲ. ಈ ಕ್ರಷರ್ಗಳಿರೋ ಕಡೆ ಎಲ್ಲವೂ ಕೂಡ
ನಾವು ಇನ್ನೊಂದು
ಅಲ್ಲ ಶರತ್ ಕುಮಾರ್ ತರ ಪ್ರತಿಯೊಬ್ರು ಇಶ್ಯೂ ಬಂದ್ಬಿಟ್ರೆ ಸರ್, ಅಲ್ಲಿ ಗ್ಯಾರಂಟಿ ಗೆಲುವು ನಮ್ದೇನೆ.
ಹೌದು
ಸರ್. ಸರ್ ಇನ್ನೊಂದು ಹೇಳ
ದೂರ್ತಾ ಇಲ್ಲ ಇಲ್ಲಿ.
ಸರ್, ಇಲ್ಲಿ.
ಇವ್ರ ತರ ನಾವು ಕೂಡ ಬಾಧಿತರಾಗಿರೋರೆ. ನನ್ನ ಮನೆ ಗೋಡೆಲ್ಲೂ ಕೂಡ ಬೀಟ್ ಬಿದ್ದೈತೆ. ಇವ್ರು ನಮ್ಮ ಸ್ನೇಹಿತರುಗಳು ಗೊತ್ತಿಲ್ಲ, ಇವ್ರನ್ನ ಕರ್ಕೊ ಸ್ಟೋರಿ ಬರ್ಸಿದೀನಿ. ನಾನು ಪಕ್ಕದ ಗ್ರಾಮದವನೇ, ನಾನು ಆಯ್ತಾಯ್ತು, ರಾಗಿ ಮುದ್ದನಹಳ್ಳಿ.
ಯಾವ ಸರ್?
ಸರಿನಾ ಸರ್? ನಮ್ಮ ಗ್ರಾಮಗಳಲ್ಲೂ ಕೂಡ ಧೂಳನ್ನ ಕುಡಿತಾ ಇರೋದು ನಾವು. ಆ ಧೂಳು ಏನು ಮೇವು ಈಗ ಹೇಳಿದ್ರಲ್ಲ, ಜಾನುವಾರುಗಳ ಮೇಲೆ ಮೇಯ್ಸೋದಿಕ್ಕೆ ಅವನೇ ತಿಂದು ಬದುಕ್ತಾ ಇವಾಗ. ನಾವು ಕೂಡ ತಿಂತಾ ಇದೀವಿ, ಆ ನೀರು ನಾವು ಕೂಡ ಕುಡಿತಾ ಇದೀವಿ.
ಸರ್, ಹೆಂಗಾಗ್ಬಿಟ್ಟಿದೆ ಅಂದ್ರೆ ಯಾರೋ ಪುಡಾರಿಗಳು ಈ
ನಾವು ದಾಳಿ ಹೇಳ್ತಾ ಇಲ್ಲ, ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಮಾಡ್ತಿಲ್ಲ. ನಮಗೆ ಹಾನಿ ಆಗ್ತಾ ಇರೋದು
ಸರ್, ಅವ್ರದ್ದು ಒಂದೇ ಕ್ರಷರ್ ಇಂದಲ್ಲ ಸರ್.
ಹೌದು ಸರ್, ಸಾರ್ವಜನಿಕ ಎಲ್ಲ
ಸಾರ್ವಜನಿಕ ನಾವು ಈ ಕೋರ್ಟ್
ಆಗೈತೆ ಸರ್. ಹೌದು.
ಮೂಲತಃ ಇವಾಗ ಏನಾಗಿದೆ,
ಇವ್ರನ್ನ ಕರೆಸಿ ಇದು ಮಾಡ್ತಾ ಇದೀವಿ. ಬಟ್ ಎಲ್ಲಾರು ಈಗ ಎಲ್ಲಾರು ಕರ್ಕೊಂಬಂದ್ ಮಾತ್ರ ಅದೊಂದು ಪಬ್ಲಿಕ್ ಆಗ್ಲಿ. ಈಗ ಸದ್ಯಕ್ಕೆ ನ್ಯಾಯಾಂಗಕ್ಕೂ ಬೆಲೆ ಇಲ್ಲ, ನ್ಯಾಯಾಂಗ ವ್ಯವಸ್ಥೆಗೂ ಬೆಲೆ ಇಲ್ಲ.
ನ್ಯಾಯಾಲಯ ಏನ್ ಆದೇಶ ಮಾಡಿದೆ ಪರ್ಟಿಕ್ಯುಲರ್ ಆಗಿ NN crushers ಮೇಲೆ, ಅವರು ಅದನ್ನ ಉಲ್ಲಂಘನೆ ಮಾಡಿ ಮತ್ತೆ ಸಹ ಅವರು ಏನು ಅಂತಂದ್ರೆ ಅವರು ಬಿಸ್ನೆಸ್ ನ ಮಾಡ್ತಾ ಇದಾರೆ. ಇಲ್ಲಿ ಬಿಸ್ನೆಸ್ ವಿಚಾರ ಅಲ್ಲ ಸರ್, ಒಂದು ರೈತನಿಗೆ ಆಗ್ತಾರಂತ ಅನ್ಯಾಯ, ಅದ್ರ ಜೊತೆಗೆ ಅವನು ಜೀವನ ಸಾಗಿಸ್ತಾ ಇರೋದು ಏನು ಉದ್ದೇಶಕ್ಕೋಸ್ಕರ ಆ ಮೇಕೆಗಳನ್ನ ಹಿಡ್ಕೊಂಡಿದೆ ಅವನು ಜೀವನ ಸಾಗಿಸ್ತಾ ಇದ್ದಾನೆ. ಇವರು ಕ್ರಷರ್ ಕಮರ್ಷಿಯಲ್ ಉದ್ದೇಶಕ್ಕೆ ಮಾಡ್ತಾ ಇದ್ದಾರೆ ಸರ್. ಈಗ ಅವರು ಇವಾಗ ಸಂಪಾದನೆ ಆಗ್ಬೋದು, ಇದಾಗ್ಬೋದು, ಆದ್ರೆ ಇದು ಹಾನಿ ಯಾರಿಗಾಗ್ತಾ ಇದೆ? ರೈತನಿಗೂ ಆಗ್ತಾ ಇದೆ, ಸುತ್ತಮುತ್ತ ಜನತೆಗೂ ಆಗ್ತಾ ಇದೆ. ಇದನ್ನ ತಡೆಗಟ್ಟಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನ್ಯಾಯಾಲಯ ತಡೆಯಾಜ್ಞೆ ಕೊಟ್ಟಿರೋದು.
ಶರತ್ ಕುಮಾರ್ ಕಾಳೇನಹಳ್ಳಿ ಹತ್ರ ಜಮೀನಿರೋದು ನಿಮ್ದು.
ಸರ್ವೆ ನಂಬರ್ ಹೇಳಿ.
ಸರ್ವೆ ನಂಬರ್ 3.
ಸ್ಟ್ರಿಕ್ಟ್ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಿಲ್ಲ. ಯಾಕಂದ್ರೆ ಮೇಲಿನ ಅಧಿಕಾರಿ ಅಂತ ಅವ್ರು ತಪ್ಪಿಸ್ಕೊಳ್ತಾರೆ. ಅವ್ರ ವ್ಯಾಪ್ತಿಗೆ ಬಂದರೂ ಸಹ ನೀಟಾಗಿ ಕಾರ್ಯನಿರ್ವಹಣೆ ಮಾಡ್ತಿಲ್ಲ. ಅದನ್ನ ಸ್ಪೆಸಿಫಿಕ್ ಆಗಿ ಒಬ್ಬೊಬ್ರಿಗೂ ಒಂದೊಂದು ಡೈರೆಕ್ಷನ್ ತರಕಾಗತ್ತ ಕೋರ್ಟಲ್ಲಿ? ಪೊಲೀಸ್ಗೊಂದು ಡೈರೆಕ್ಷನ್ನು, ಜಿಯಾಲಜಿಸ್ಟ್ಗೊಂದು ಡೈರೆಕ್ಷನ್ನು, ಆಜ್ಞೆ ಅಂದ್ರೆ ಎಲ್ಲರಿಗೂ ಒಂದೇ, ಎಲ್ಲ ಪಾಲಿಸ್ಲೇಬೇಕು.
ಕನ್ನಡ.